ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ತಡವಲಗಾ ಗ್ರಾಮದ ತೋಟದ ವಸತಿಯಲ್ಲಿ ಮೂರು ತೋಳಗಳು ದಾಳಿ ಮಾಡಿ ಒಂದು ಬೆಲೆ ಬಾಳುವ ಕುರಿಯನ್ನ ಕೊಂದು ಹಾಕಿದ್ದು, ಉಳಿದ ಕುರಿಗಳು ಪ್ರಾಣಾಪಾಯದಿಂದ ಪಾರಾಗಿ ಹೋದ ಘಟನೆ ಶನಿವಾರ ರಾತ್ರಿ ನಡೆದಿದೆ. ಈ ಕುರಿಗಳು ಇಂಡಿ ತಾಲೂಕಿನ ತಡವಲಗಾ ಗ್ರಾಮದ ಶ್ರೀನಾಗಪ್ಪ ಮಲ್ಕಪ್ಪ ಸಾರ್ವಾಡ್ ಎಂಬುವರಿಗೆ ಸೇರಿದ ಕುರಿಗಳು ಇವು ಆಗಿವೆ ಎಂದು ತಿಳಿದುಬಂದಿದೆ. ಇತ್ತೀಚಿನ ದಿನಗಳಲ್ಲಿ ಹೊಲಗಳಲ್ಲಿ ತೋಳಗಳ ಹಾವಳಿ ಮಿತಿಮೀರಿದ್ದು ಕುರಿಗಳ ಮಾರಣ ಹೋಮ ನಡೆಯುತ್ತಿವೆ. ಇದರಿಂದ ತೋಳ ಬಂತು ತೋಳ ಎಂಬ ಭಯದಲ್ಲಿ ರಾತ್ರಿ ಸಮಯ ಹೊಲದಲ್ಲಿರುವ ರೈತರು ಭಯ ಭೀತಿಯಲ್ಲಿ ಇದ್ದಾರೆ. ಇಷ್ಟಾದರೂ ತೋಳಗಳನ್ನ ಹಿಡಿಯುವಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು ಮುಂದಾಗದಿರುವುದು ಜನರ ಕಣ್ಣು ಕೆಂಪಾಗಿಸಿದೆ. ಕುರಿಗಾರರು ತತ್ತರ. ತೋಳಗಳ ಹಾವಳಿ ಕುರಿಗಾರರ ನಿದ್ದೆಗೆಡಿಸಿದೆ. ಜೊತೆಗೆ ಅವರ ಬದುಕಿನ ಆದಾಯ ನುಂಗಿ ಹಾಕುತ್ತಿವೆ. ಮತ್ತೆ ತೋಳ ದಾಳಿ ಭೀತಿಯಲ್ಲಿ ಜಮೀನುಗಳಲ್ಲಿ ರೈತರು ವಾಸ ಮಾಡುವುದು ಕಷ್ಟವಾಗಿದೆ ಎನ್ನುತ್ತಿದ್ದಾರೆ ಕುರಿ ಕಳೆದುಕೊಂಡ ರೈತ Nagappa Sarwad. Sachin Indi, N K S T V four news, Vijayapura.